Hello guys, welcome back. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ B G T match number four day one ಮಾತುಕತೆಗೆ ಎಲ್ಲರಿಗೂ ಸ್ವಾಗತ. ಡೇ ಒನ್ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ಗೈಸ್, ಇಂಡಿಯನ್ ಪ್ಲೇಯರ್ಸ್ ಇಂದ ಡಿಸಪಾಯಿಂಟ್ ನನಗೇನೋ ಸಖತ್ತು ಸಿಲ್ಲಿ ಅನಿಸ್ತಾ ಐತೆ. ಇಲ್ಲಿ ಇವರು ಪರ್ಫಾರ್ಮೆನ್ಸ್ಗಿಂತ Attitude ಜಾಸ್ತಿ ಆಗೈತೆ ರೀಸೆಂಟ್ ಡೇಸಲ್ಲಿ ಅಂತ ಕಾಣಿಸ್ತೈತೆ. ಇವರು ಪರ್ಫಾರ್ಮೆನ್ಸು ತಕ್ಕನಾಗಿ ಯಾವಾಗ್ಲೂ Attitude ಇದ್ರೆ ಅದು ಸಖತ್ತಾಗಿ ಕಾಣಿಸುತ್ತೆ. ಅದನ್ನ ಬಿಡ್ತು ಅಂತಂದ್ರೆ ಇವ್ರದ್ದು ಪರ್ಫಾರ್ಮೆನ್ಸಿಗಿಂತ ಇವ್ರ ಆಟಗಳೇ ಜಾಸ್ತಿ ಆಗೋಗ್ಬಿಟ್ಟೈತೆ ಗ್ರೌಂಡಲ್ಲಿ. ಕೆಲವೊಬ್ರು ಈಗ ಕಮೆಂಟ್ ಸೆಕ್ಷನಲ್ಲಿ ಬಂದು ಹೇಳ್ಬೋದು, ಬಿ ಜಿ ಟಿ ಅಂದಮೇಲೆ ಇದೆಲ್ಲ ಕಾಮನ್ನು, ಆ ಥರ ಇದ್ರೇನೆ ಬಿ ಜಿ ಟಿಗೆ ಒಂದು ಗತ್ತು, ಒಂದು ಫೈರ್ ಅಂತ. ಹೌದು, ಆ ಥರ ಇದ್ರೇನೆ ಅದು ಮ್ಯಾಚ್ ಅಂತ ಅನ್ನಿಸ್ಕೊಳ್ಳೋದು. ಬಟ್ ಇಲ್ಲಿ ಪರ್ಫಾರ್ಮೆನ್ಸ್ನೇ ಅವರು ಸರಿಯಾಗಿ ಮಾಡ್ತಾ ಇಲ್ಲ. ಇವ್ರದ್ದು Attitude ಇವ್ರು ರೀಸೆಂಟ್ ಡೇಸಲ್ಲಿ ಜಾಸ್ತಿ ಆಗೈತೆ ಅಂತ ನನಗೆ ಅನ್ನಿಸ್ತೈತೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ಹೆಂಗಿತ್ತು ಗುರು ಮ್ಯಾಚು ಅಂತ ಏನಾದ್ರು ಕೇಳೋದಾಯ್ತು ಅಂತ ಅಂದರೆ, ನಾನು ನಿನ್ನೆನೇ ಹೇಳಿದ್ದೆ ಎಮ್ ಸಿ ಜಿಲಿ ಯಾರೇನೇ ಕೂಡ ಟಾಸ್ನ ಗೆದ್ರೆ ಬ್ಯಾಟಿಂಗ್ನ ಚೂಸ್ ಮಾಡ್ತಾರೆ ಅಂತ. ಹಂಗೇನೆ ಪ್ಯಾಟ್ ಕಮಿನ್ಸ್ ಅವರು ಟಾಸ್ನ ಗೆಲ್ತಾ ಇದ್ದಂಗೆ ನಾವು ಬ್ಯಾಟಿಂಗ್ ಆಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಒಂದು ಹೊಸ ಹೆಸರು ಗುರು ಸ್ಯಾಮ್ ಕೋಸ್ಟಸ್. ಏನು ಗುರು ಇವ್ರು ಇವತ್ತು ಆಟ ಆಡಿದ್ದು, ಬೆಂಕಿ ಪ್ಲೇಯರು, ಹತ್ತೊಂಬತ್ತು ವರ್ಷದ ಯಂಗ್ಸ್ಟರು ಕವಾಜ ಜೊತೆ ಓಪನಿಂಗ್ನ ಮಾಡ್ತು ಅಂತ ಅಂದರೆ, ಫಸ್ಟು ಬಂದಾಗ ನನಗೆ ಅಷ್ಟೊಂದೇನು ಡೆಬ್ಯೂಟೆಂಟ್ಸ್ ಈ ರೇಂಜ್ಗೆ ಏನು Performance ಮಾಡೋದಿಲ್ಲ, ಬೇಗ ವಿಕೆಟ್ ಎತ್ತಾರೆ ಅಂತ ಅಂದ್ಕೊಂಡೆ. ಬಟ್ ಬೂಮ್ರಾ ಅವ್ರ ಬೌಲಿಂಗಲ್ಲಿ ಒಂದು ರಿವರ್ಸ್ ಸ್ವೀಪಿಗೆ ತಿರುಗ್ತಾರೆ, ಸಿಗೋದಿಲ್ಲ, ಮಿಸ್ ಆಯಿತು. ಏನೋ ಕಪಿ ಚೇಷ್ಟೆ ಮಾಡ್ತಾನಲ್ಲ ಹುಡುಗ ಅಂತ ಅನ್ಕೊಂಡೆ. ಅಲ್ಲಿಂದ ಏನು ಗುರು ಹೊಡೆದಿದ್ದು, ಎರಡು ಸಿಕ್ಸ್ನ ಹೊಡಿತಾರೆ. ಫಸ್ಟು ಸ್ಟಾರ್ಟ್ ಮಾಡಿದ್ದು ಸಿರಾಜ್ ಬಾಯಿಗೆ ಈ ಕಡೆ ರೈಟ್ ಲೆಫ್ಟ್ ಸೈಡಿಗೆ ಹೊಡಿತಾರೆ, ಆಮೇಲೆ ರೈಟ್ ಸೈಡಿಗೆ ಎರಡು ಹೊಡಿತಾರೆ ಯಾರಿಗೆ, ಬೂಮ್ರಾಗೆ. ಅದಾದ್ಮೇಲೆ ಸ್ಟ್ರೈಟ್ ಡೌನ್ the ground ಅನ್ನ ಹೊಡಿಯಕ್ಕೆ ಹೋಗ್ತಾರೆ, ಅದು ಸಿರಾಜ್ ಅವ್ರ ಕಾಲಿಗೆ ಬೀಳುತ್ತೆ. ಆಗನೇ ಸಿರಾಜ್ ಅವರು ಮಾತನ್ನ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ, ಏನು ಈ ಥರ ಹೊಡಿತಿದ್ದೆ, ಅದೇನೋ ಬಂದಿರುತ್ತೆ ಹಿಂಗೆ ಸ್ಟ್ರೈಟ್ ಡೌನ್ the ground ಹೊಡಿತೀಯಲ್ಲ ಅಂತ. ಅದನ್ನೊಂದು ಅರ್ಥ ಆ ಥರ ಬಂದಿದ್ರೆ ನಾನು ಹೇಳೋದು, ಬೌಲರು ಏನಾರು ಹೇಳೋಕ್ಕಾಗತ್ತೆ ಈ ಥರ ಬಾಲ್ ಹಾಕ್ತಿ ಯಾರ್ಕಾರ ಹಾಕ್ಬೇಡ ಅಂತ ಏನಾದ್ರು ಬ್ಯಾಟ್ಸ್ಮನ್ಗೆ ಹೇಳೋಕ್ಕಾಗತ್ತೆ? ಆ ಥರ ಹೇಳೋದಕ್ಕೆ ಆಗೋದಿಲ್ಲ. ಹೊಡೆದಾಗ ಎಲ್ಲಿಗೆ ಬೇಕಾದ್ರೂ ಹೊಡಿಬೋದು. ಸಿರಾಜ್ ಬೈ ಅಲ್ಲಿ ಎಕ್ಸ್ಚೇಂಜ್ ಆಫ್ ವರ್ಡ್ಸ್ ಆಗ್ತು, ಆಗಬೇಕಾಗಿದ್ದೆ ಆಯಿತು. ಅಲ್ಲೇನೆ ಒಂದು ವಿರಾಟ್ ಕೊಹ್ಲಿ ಒಂದು ಟೆರರ್ ಲುಕ್ನ ಕೊಡ್ತಾರೆ, ಅದನ್ನು ಅಬ್ಸರ್ವ್ ಮಾಡೋದಿಲ್ಲ ಅವರು ಬ್ಯಾಟ್ಸ್ಮೇನು. ಅದಾದಮೇಲೆ ನೆಕ್ಸ್ಟು ಬೇಕು ಅಂತಲೇ ಅಲ್ಲಿ ಈಗ ಕೆಲವೊಬ್ರು ಹೇಳ್ಬೋದು ಕೊಹ್ಲಿದೇನೋ ತಪ್ಪಿಲ್ಲ ಗುರು, ಅವರು ನೋಡ್ಕೊ ಕೊಹ್ಲಿ ಮುಂದೆ ನೋಡ್ಕೊಂಬರ್ತಾರೆ, ಅವ್ರು ಕೀಪರ್ ಎಂಡಿಂಗ್ ನೋಡ್ಕೊಂಬರ್ತಾರೆ ಸ್ಯಾಮ್ ಕೋಸ್ಟಸ್ಸು. ಆದ್ರೂ ಕೂಡ ಗುತ್ತಾರೆ, ಗುದ್ಮೇಲೆ ಎಕ್ಸ್ಚೇಂಜ್ ಆಫ್ ವರ್ಡ್ಸ್ ಆಯಿತು. ಇಲ್ಲಿ ಇನ್ನೂ ಒಂದು ಬೇಜಾರೇನಪ್ಪ ಅಂತ ಅಂದರೆ, ಈ ಯಂಗ್ಸ್ಟರ್ ಈ ಡೆಬ್ಯೂ ಏನು ಮಾಡಿದ್ದಾರೆ ಅವರು ವಿರಾಟ್ ಕೊಹ್ಲಿ ಫ್ಯಾನು. ಇದಕ್ಕೂ ಮುಂಚೆ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ಪಲ್ಲಿ ಕೇಳಿದಾಗ್ಲೂ ಕೂಡ ಐಡಲ್ ಯಾರು, ಈಗ ಇವ್ರು ಇವ್ರನ್ನ ಚೂಸ್ ಮಾಡಬೇಕು ಅಂತ ಬಂದಾಗ ಸ್ಟೀವ್ ಸ್ಮಿತ್ ಕೊನೆಗೆ ಉಳ್ಕೊಂಡಿರ್ತಾರೆ. ಸ್ಟೀವ್ ಸ್ಮಿತ್ ವಿರಾಟ್ ಕೊಹ್ಲಿ ಅಂತ ಬಂದಾಗ ವಿರಾಟ್ ಕೊಹ್ಲಿನ ಚೂಸ್ ಮಾಡ್ತಾರೆ. ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಬೋದು. ಈಗನೂ ಕೂಡ ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಹೌದು ನಾನು ವಿರಾಟ್ ಕೊಹ್ಲಿ ಫ್ಯಾನು, ಬಟ್ ಏನು ಮಾಡೋಕ್ಕಾಗಲಿಲ್ಲ, ಹೀಟ್ ಆಫ್ the ಮೂಮೆಂಟಲ್ಲಿ ಬೋತ್ ಸೈಡಿಂದ ಅದು ಮಾತು ಬಂದಿರೋದು, ಅದು ಮ್ಯಾಚಿಗಷ್ಟೇ ಸೀಮಿತ ಆಗಿರ್ತದೆ ಅಂತ ಹೇಳ್ತಾರೆ.
ಬಟ್ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಎಕ್ಸ್ಪೀರಿಯನ್ಸ್ ಪ್ಲೇಯರು, ಹದಿನೈದು ವರ್ಷದಿಂದ ಕ್ರಿಕೆಟ್ ಆಡ್ಕೊಂಡು ಬಂದು ಯಂಗ್ಸ್ಟರ್ ವಿರುದ್ಧ, ಅದು ಡೆಬ್ಯೂಟೆಂಟ್ಸ್ ವಿರುದ್ಧ ಈ ಥರ ಮಾಡಿ ನನಗೇನೋ ಸಿಲ್ಲಿಯಾಗಿ ಕಾಣಿಸ್ತು. ಬಟ್ ಇರಲಿ, ಅದೇನು ಓಕೆ ಅಂತಲೇ ಹೇಳ್ತೀನಿ. ಅದಾದಮೇಲೆ ಸಿರಾಜ್ ಬಾಯ್ ಮತ್ತು ಲಬುಶೇನ್ ಅವ್ರಿಗೂ ಏನೇನೋ ಕಾಂಟ್ರವರ್ಸಿ ಆಗುತ್ತೆ, ಅದನ್ನು ಬಿಟ್ಟಾಕಿ. ಏನು ಆಡಿದ್ದು ಬ್ಯಾಟ್ಸ್ಮನ್ನು ಬೆಂಕಿ ಮಾತ್ರ. ಓಪನರು ಹತ್ತೊಂಬತ್ತು ವರ್ಷದ ಹುಡುಗ ಬೂಮ್ರಾಗೇನೆ ಹದಿನೆಂಟು ರನ್ನು ಹದಿನಾಲ್ಕು ರನ್ನ ಹೊಡಿತಾರೆ ಅಂತಂದರೆ ಬೆಂಕಿ ಎಂಬತ್ನಾಲ್ಕು ರನ್ನ ಹೊಡಿತಾರೆ. ಜಡೇಜಾ ಬಂದಾಗ ಟಾಸ್ ಮಾಡಿ ಹಾಕ್ತಾರೆ ಬಾಲಿಗೆ, ಎಲ್ ಬಿ ಕಚ್ಕೊಳ್ತಾರೆ, ಅಲ್ಲಿಗೆ ಔಟ್ ಆಗ್ತಾರೆ. ಅರೌಂಡು ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಆಡಿದ್ರು ಅಂತ ಕಾಣಿಸುತ್ತೆ. ಸಿಕ್ಸ್ಟಿ ಫೈವ್ ಬಾಲ್ ಸಿಕ್ಸ್ ಸಿಕ್ಸ್ಟಿ. ಅಲ್ಲಿಂದ ಮತ್ತೆ ಲಬುಶೇನ್ ಬರ್ತಾರೆ. ಲಬುಶೇನ್ ಮತ್ತೆ ಕವಾಜ್ ಆಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಫಸ್ಟ್ ಸೆಷನ್ ಮುಗಿಯುತ್ತೆ. ಫಸ್ಟ್ ಸೆಷನ್ ಫುಲ್ ಡಾಮಿನೇಷನ್, ನೂರ ಹದಿಮೂರು ರನ್ನಿಗೆ ಒಂದಿರ್ತಾರೆ, ಒಂದು ವಿಕೆಟು. ಅದಾದಮೇಲೆ ಲಂಚ್ ಟೀ ಬ್ರೇಕ್ ಆದಮೇಲೆ ಬರ್ತಾರೆ. ಮತ್ತೆ ಅಲ್ಲಿಂದ ಬಂದಮೇಲೆ ಜಾಸ್ತಿ ಹೊತ್ತೇನು ಆಡೋದಿಲ್ಲ. ಕವಾಜ್ ಅದೊಂದು ತಿನ್ ಎಡ್ಜಾಗಿ ಲಕ್ಕಿ ಕ್ಯಾಚ್ ಆಗುತ್ತೆ. ಕೆ ಎಲ್ ರಾಹುಲ್ ಅವ್ರ ಕೈಗೆ ಕ್ಲೀನಾಗಿ ಹೋಗುತ್ತೆ ಕ್ಯಾಚು, ಕ್ಯಾಚ್ನ ಎತ್ತಾಕೊಳ್ತಾರೆ ಕೆ ಎಲ್ ರಾಹುಲ್. ಅದಾದಮೇಲೆ ಲಬುಶೇನು ಮತ್ತು ಸ್ಟೀವ್ ಸ್ಮಿತ್ ಏನು ಕ್ವಾಟ್ಲೆ ಕೊಟ್ಟಿದ್ದು ಗುರು. ಲಬುಶೇನು ಮತ್ತು ಸ್ಮಿತ್ತು ಫಾರ್ಮಲ್ಲೇ ಇರಲಿಲ್ಲ ನಮ್ಮ ಇಂಡಿಯಾ ಟೂರಿಗೂ ಮುಂಚೆ. ಇಪ್ಪತ್ತು ಇಪ್ಪತ್ತು ಇನ್ನಿಂಗ್ಸಿಂದ ಅವರಿಂದ ರನ್ನೇ ಬಂದಿಲ್ಲ. ಇನ್ನೇನು ಈ ಟೆಸ್ಟ್ ಮ್ಯಾಚಲ್ಲಿ ಏನಾದ್ರು ಆಡಿಲ್ಲ ಅಂತ ಅಂದಿದ್ರು ಅವ್ರನ್ನ ಕೂರ್ಸಿ ಆಗಿರೋದು. ಅವರು ಸೇರ್ಕೊಂಡು ರಾಂಚಿ ಕೆಡಗಿದ್ರು. ಲಬುಶೇನ್ ಎಪ್ಪತ್ತೆರಡು ರನ್ನಿಗೆ. ಕೊನೆಗೆ ವಿರಾಟ್ ಕೊಹ್ಲಿ ಒಂದು ಬೆಂಕಿ ಕ್ಯಾಚ್ನ ಹಿಡಿದ್ರು ವಾಷಿಂಗ್ಟನ್ ಸುಂದರಿಗೆ. ಸ್ಟ್ರೈಟ್ ಡೌನ್ the ground ಹೊಡಿಯಕ್ಕೆ ಹೋಗಿ ಕ್ಯಾಚ್ನ ಕೊಟ್ಟರು. ಅದು ಥರ್ಡ್ ಸೆಷನಲ್ಲಿ, ಸೆಕೆಂಡ್ ಸೆಷನ್ ಫುಲ್ ಹೊಡೆದ್ರು. ಥರ್ಡ್ ಸೆಷನ್ ಬರ್ತಾ ಇದ್ದಂಗೆ aggressive intent, straight down the ground, straight down the ground. ಅದಾದ್ಮೇಲೆ ಅಲ್ಲಿಂದ ಸ್ವಲ್ಪ ಇನ್ನಿಂಗ್ಸ್ನ ಬಿಲ್ಡ್ ಮಾಡ್ತಾ ಬಂದರು, ಚೆನ್ನಾಗೇ ಬಿಲ್ಡ್ ಮಾಡ್ಕೊಂಡು. ಅದಾದಮೇಲೆ ಇನ್ನು ಬಂದವ್ರು ಅಷ್ಟೊಂದು ಯಾರು, ಸ್ಟೀವ್ ಸ್ಮಿತ್ ಒಬ್ರು ಲಾಂಗ್ ಸ್ಟೇ ಆಗಿ ಉಳ್ಕೊಂಡ್ರು ಅನ್ನೋದು ಬಿಟ್ಟರೆ, ಮಾರ್ಷನು ಬಂದರು, ಬಂದ ಪುಟ ಹೋದ ಪುಟ ನಂಗೆ ಹೋದ್ರು ಅವರು. ಕ್ಯಾರಿನೂ ಬೇಗ ಔಟಾದ್ರು. ಈಗ ಪ್ರೆಸೆಂಟಿಂಗ್ ನೋಡಕ್ ಹೋಯ್ತು ಅಂತ ಅಂದರೆ ಮುನ್ನೂರ ಹನ್ನೊಂದು ರನ್ನಿಗೆ ಎಂಟು ವಿಕೆಟ್ ತೆಗ್ದೈತೆ. ಆ ಕೋಸ್ಟ್ರಸ್ ಒಂದು ವಿಕೆಟ್ನ ಬೇಗ ಎತ್ತಿತ್ತು ಅಂತಂದ್ರೆ ಇಲ್ಲಿವರೆಗೆ ಬರ್ತಾ ಇರಲಿಲ್ಲ. ಅದೊಂದು ಒಂದೊಂದು ಬಿಟ್ಟೆ ತ್ರಾವಿಸ್ ಹಿಡ್ದು ಏನು ಗುರು, ಗೋಲ್ಡನ್ ಡಕ್ಕು, ಬೂಮ್ರಾ ಬೆಂಕಿ ಗುರು. ಏನೇ ಒಡೆಸ್ಕೊಂಡಿರ್ಬೋದು ಆ ಯಂಗ್ಸ್ಟರ್ ಹತ್ರ, ಏನು ಮಾಡೋಕ್ಕಾಗಿಲ್ಲ. ಹೊಡೆದಾಗ ಒಳ್ಳೆ ಚೆನ್ನಾಗಿ ಬ್ಯಾಟಿಂಗ್ನ ಮಾಡಿದಾಗ ಎಂಥ ಒಳ್ಳೆ ಬಾಲ್ ಹಾಕಿದ್ರು ಹೊಡೆದಾಗ ಏನು ಮಾಡೋದಕ್ಕಾಗೋದಿಲ್ಲ. ಕ್ಲೀನು ಕ್ಲೂ ಲೆಸ್ಸು ತ್ರಾವಿಸ್ ಹೆಡ್ ಬಿಟ್ರು. ಒಂದೇ ಒಂದು ಸ್ಟಂಪ್ ಟಿಲಿಂಗ್ ಅಂತ ಆರೋಯ್ತು ಹಂಗೆ ಲೆಫ್ಟ್ ಸೈಡ್ದು. ಅದಂತೂ ಬೆಂಕಿ ಬಾಲ್ ಹಾಕಿದ್ದು ಮಾತ್ರ ಬೂಮ್ರಾ ತ್ರಾವಿಸ್ ಹೆಡ್ಡಿಗೆ. ಇಲ್ಲಾಂದ್ರೆ ತ್ರಾವಿಸ್ ಹೆಡ್ ಏನಾರು ಕೂಳೆ ಕೊಟ್ಬಿಟ್ಟಿದ್ರೆ ಇವತ್ತೇ ಏನಾರು ನಾನ್ನೂರು ಗೀನೂರು ಹೊಡೆದು ನಮ್ಮ ತಲೆ ಕೆಡಿಸ್ಬಿಡೋರು ಅಷ್ಟೇ ನಿಜವಾಗ್ಲೂ. ಅದನ್ನ ಬಿಡ್ತು ಅಂತ ಅಂದರೆ ಡೇ ಒನ್ನು ಕಂಪ್ಲೀಟಾಗಿ ಆಸ್ಟ್ರೇಲಿಯಾ ಕೊಡ್ಬೋದು. ಬಟ್ ಥರ್ಡ್ ಸೆಷನ್ ಸ್ವಲ್ಪ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳಬೇಕು. ಲಾಸ್ಟ್ ಲಾಸ್ಟಿಗೆ ಮುನ್ನೂರ ಹನ್ನೊಂದಕ್ಕೆ ಎಂಟು ರನ್ನಲ್ಲಿ ಇದ್ದಾರೆ. ಇಲ್ಲಿಂದ ಏನಾರು ನಾನ್ನೂರು ರನ್ನು ಮುನ್ನೂರ ಎಪ್ಪತ್ತು ಮುನ್ನೂರ ಅರವತ್ತರೊಳಗೆ ಕಟ್ಟಾಕಿದ್ರೆ ಪರವಾಗಿಲ್ಲ. ನಾನ್ನೂರು ನಾನ್ನೂರ ಐವತ್ತು ಹಂಗೆ ಏನಾರು ಹೊಡ್ಸ್ಕೋತು ಅಂತ ಅಂದರೆ ಸ್ಟೀವ್ ಸ್ಮಿತ್ತು ಮೇಯ್ನಾಗಿ ವಿಕೆಟ್ ಎತ್ತಬೇಕು. ಇನ್ಯಾರು ಅಂತ ರೆಕಗ್ನೈಸರ್ ಬ್ಯಾಟ್ಮ್ಯಾನ್ ಇಲ್ಲ, ಕಮಿನ್ಸ್ನ ಎತ್ತುತ್ತಾರೆ. ಸ್ಟೀವ್ ಸ್ಮಿತ್ ಒಂದು ಇಂಪಾರ್ಟೆಂಟಾಗಿ ಒಂದು ವಿಕೆಟ್ ಎತ್ತಬೇಕಷ್ಟೇ. ಅವರನ್ನೇ ಎತ್ತಿತ್ತು ಅಂತ ಅಂದರೆ ಮ್ಯಾಚು ಒಂದು ಸ್ವಲ್ಪ ನಾವು ಕಮ್ಬ್ಯಾಕ್ ಮಾಡೋದಕ್ಕೆ ಚಾನ್ಸ್ ಇರುತ್ತೆ. ನಾನ್ನೂರೈವತ್ತು ಐನೂರೆಲ್ಲ ಒಡ್ಸ್ಕೊಂಟು ಅಂತ ಅಂದರೆ ಈ ಮ್ಯಾಚ್ನು ಅಷ್ಟೇ ದೇವರಿಗೆ ಬಿಟ್ಬಿಡಿ, ಕೃಷ್ಣಾರ್ಪಣ ಮಸ್ತು ಅಂತ ಬಿಟ್ಬಿಡ್ಬೇಕಾಗುತ್ತೆ ಅಷ್ಟೇ. ಈ ವಿಡಿಯೋದಲ್ಲಿ ಇಷ್ಟೇ. ಇದು ಡೇ ಒನ್ ಅನಾಲಿಸಿಸ್ ಆಗಿತ್ತು. ಬಟ್ ಇಲ್ಲಿ ಕೆಲವೊಂದು ಬೇಜಾರಾಗೈತೆ, ಕೆಲವೊಬ್ರಿಗೆ ಖುಷಿ ಕೊಟ್ಟಿರ್ಬೋದು ಇದೆಲ್ಲ ಇದ್ದಿದ್ರೇನೆ ಅಂತ.
ನನ್ನ ಪ್ರಕಾರ ಪರ್ಫಾರ್ಮೆನ್ಸಿಗೆ ತಕ್ಕನಾಗಿ Attitude ಇದ್ದಾಗ ಅದು ಚೆನ್ನಾಗಿ ಕಾಣಿಸುತ್ತೆ. ಮುಂಚೆ ಎಲ್ಲ ಅದನ್ನೇ ಮಾಡ್ತಾ ಇದ್ದದ್ದು ಇಂಡಿಯಾ. ಬಟ್ ರೀಸೆಂಟ್ ಡೇಸಲ್ಲಿ ಇವರು ಪರ್ಫಾರ್ಮೆನ್ಸಿಗೂ ಇವರು ಆಡ್ ಇವ್ರು ತೋರಿಸೋ ಶೋಕಿಗೂ ಅದು ಇದೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. As a Virat Kohli fan boy ಆಗಿ ಹೇಳ್ತಾ ಇದ್ದೀನಿ, ಇದು ಅಷ್ಟೊಂದು ಸರಿಯಾಗಿ ಕಾಣಿಸೋದಿಲ್ಲ. ಅದಾಗಿತ್ತು. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದ್ರು ಹೊಸ್ದಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ. Okay friends, bye.